ನನಗೂ ಮೂರು ದಿನದಿಂದ ರೂಮಾಗಿದ್ದು ಇದ್ದು ಇದ್ದುವೇ ಬೇಜಾರು ಹಿಡ್ದೋಗದೆ. ಅಯ್ಯಪ್ಪ, ಯಾವಳು ಇರ್ತಾಳೆ, ಸ್ನಾನ ಮಾಡೋದು ತಿನ್ನೋದು ಮನಿಕೊಳ್ಳೋದು, ಸ್ನಾನ ಮಾಡೋದು ತಿನ್ನೋದು ಮನಿಕೊಳ್ಳೋದು. ಅಯ್ಯಪ್ಪ, ಯಾರು ಇರ್ತದವ, ಉಸಿರು ಕಟ್ತಂಗಾಗೋಯ್ತದೆ. ಹೊಸಿ ಗಾಳಿಗಾರ ಕೂತ್ಕೊಳ್ಳೋಣ ಅಂತ ಬಂದಿದ್ದೀನಿ. ಯಾರು ಇಲ್ಲಿ ಕಾಣ್ತಾ ಇಲ್ವಲ್ಲ, ಎತ್ತಾಗೋಗ್ಬಿಟ್ರು ಕಾಣೆ. ಏನ್ ನಾನು ಒಳಗಿರೋ ಹೊತ್ತಿಗೆ ಮನೆ ಜನಗಳೆಲ್ಲವ ನಾನು ಯಾವ್ದೋ ಬೇರೆ ಊರಲ್ಲಿ ಇದ್ದೀನಿ ಅನ್ಕೊಬಿಟ್ಟವ್ರ ಏನು ಅಂತ ಕ್ಯಾರೇ ಅನ್ನೋರಿಲ್ಲ. ಅವ್ವ ಅವ್ವ ಅವ್ವ, ಎತ್ತಾಗೋಗಿದೆಯವ್ವ? ಎಲ್ಲೂ ಇಲ್ಲ. ಪುಟ್ಟಿ ಪುಟ್ಟಿ, ಇವಳು ಎತ್ತಾಗೋದ್ಲ ಕಾಣೆ. ಪುಟ್ಟಿ, ಏ ಪುಟ್ಟಿ, ಇವಳು ಶಾಂತಕ್ಕೂ ಕಾಣ್ತಾ ಇಲ್ಲ.
ಆ ಏನಕ್ಕ, ಇಲ್ಲ ಹಿಂದ್ಗಡೆ ಬಟ್ಟೆ ಒಗಿತಾ ಇದ್ದೀನಿ, ಏನು ಹೇಳು?
ನೋಡ್ ಮತ್ತೆ ಅಲ್ಲಿಂದಾನೇ ಯೋನ್ ಏಳು ಅಂತ. ಏ ಒಸಿ ಬಾಡೆ ಇಲ್ಲಿ, ನಂಗೆ ಒಸಿ ಬಿಸಿನೀರ್ ಬೇಕು, ಒಸಿ ಬಿಸಿನೀರ್ ಕೊಡ್ಬಾ.
ಯಾಕ ನಾನು ಬಟ್ಟೆ ಒಗಿತಾ ಇದ್ದೀನಿ ಕಣೆ, ಅಲ್ಲೇ ಮಡಕೆಯಲ್ಲಿ ವಾಗಲ ಮೇಲೆ ಇಟ್ಟಿದ್ದೀನಿ ನೋಡು, ತಕೋ, ತಕೊಂಡ್ ಕುಡಿ, ಮಡಕೆಲವೇ.
ನಾನ್ ತಕೊಂಡ್ ಕುಡಿಯೋದಾಗ ನಿನ್ನ ಕರಿತಾ ಇದ್ದೆ, ಬತ್ತೆ ಇಲ್ವಾ ಈಗ? ಬಾಯಲ್ಲಿ ಒಂದೆರಡು ಬಿಸಿನೀರ್ ಕೊಡು.
ಇವಳು ಬುಡಾಕಿಲ್ಲ ಕಣಪ್ಪ, ಹೋಗತ್ಲಾಗ ಒಂದೆರಡು ಬಿಸಿನೀರು ಮೊಚ್ಚಿಸ್ಬಿಟ್ಟೆ ಬತ್ತೀನ ತಾಗ. ಏನಂಗೆ ಏನಕ್ಕ ಯಾಕೆ ಆಗ್ಲೇ ಈಚೆಗೆ ಬಂದು ಕೂತಿದ್ಯಾ? ಅವು ನೋಡಿದ್ರೆ ಬೈತಾಳೆ, ರೂಮಲ್ಲೇ ಇರೋದಲ್ವೇ? ಅಲ್ಲ ವಾಗಲ ಮೇಲೆ ಇದ್ವಪ್ಪ ಮಡಿಕೆಯಲ್ಲಿ ಒಂದೆರಡು ಬಿಸಿನೀರು ತಗೊಂಡು ಕುಡಿಯಕ್ಕೆ ಹಾಕಿಲ್ವೇನೆ ಅಕ್ಕ ನಿಂಗೆ? ಅಲ್ಲಿರೋರ್ನ ಕರಿತೀಯಲ್ಲ.
ನನ್ಗ ರೂಮಲ್ಲಿರಕ್ ಹಾಕಿಲ್ಲ. ಅಯ್ಯೋ ಸೆಕೆ ಉಸಿರು ಕಟ್ತಂಗಾಯ್ತದೆ ಹಂಗೆ. ನಾನು ಹೋಗಿ ತಗೊಂಡ್ ಕುಡಿಲೆ, ಅವು ಹೇಳವಳೆ ಒಂದು ವಾರಪ್ಪತ್ತು ನೀನೇನು ಮಾಡಬೇಡ, ಆರಾಮಾಗಿರು, ಏನ್ ಬೇಕು ಕೇಳಿ ತರ್ಸ್ಕೊ ಅಂತವ. ಹೊಸಿ ಬಿಸಿನೀರ್ ತಕ ಬಾಯಲ್ಲಿ.
ಅವ್ವಾ ದೇವ್ರೆ, ಆದ್ರೂ ಇನ್ನೂ ದಿಮಾಕೆ ಇಳ್ದಿಲ್ವಲ್ಲ ಇವಳಿಗೆ, ನಾಚ್ಕಿಲ್ದಾನೆ ಹೆಂಗೆ ಹೇಳ್ತಾಳೆ ನೋಡು. ಒಂದು ವಾರ ಹೊತ್ತು ಅವ್ವ ಆರಾಮಾಗಿರುವಂತ ಹೇಳೈತೆ ಅಂತವ, ಯಾಕೆ ಅಂತ ತಿರುಗಿಸ್ ಕೇಳೋರು ಯಾರು ಇಲ್ವಲ್ಲ ಅದಕ್ಕೆ.
ಅವ್ವ ಎಲೆ ಬಂದು ಕೂತಿರೋದು ನೋಡವ ಇಲ್ಲಿ ಮುಂದಾಲ್ಗೆ. ಈ ಲೌಡಿಗೆ ಏಟ್ ಕಿತ್ತ ಏಳನ ರೂಮ್ ಬಿಟ್ಟು ಈಚೆಗೆ ಬರ್ಬೇಡ, ಒಂದು ವಾರ ಒಪ್ಪತ್ತು ಅಂದಿದ್ದೀನಿ, ಎಲೆ ಬಂದು ಕೂತವಳು ನೋಡವ ಇಲ್ಲಿ. ಥೂ, ಓ ಅವು ಬಂದು ಇರು, ಅವಳೆ ಪೂಜೆ ಮಾಡ್ತಾಳೆ ನಿನಗೆ. ಹ್ಞೂ, ನಾವೆಲ್ಲಿದ್ರೆ ಆಗಕ್ಕಿಲ್ಲ. ಬಂದು ಹೆಂಗೆ ಕೂತವಳು ನೋಡು. ಬಾವನೋ ಅಪ್ಪನೋ ಯಾರಾರ ಬಂದ್ರೆ ಮತ್ತಿನ್ನೊಂದಪ್ಪ ಮನೆಯಲ್ಲಿರೋ ಮಹಾಭಾರತವೋ ರಾಮಾಯಣವೋ ಆಯ್ತದೆ. ಒಂಚೂರಾರ ಜ್ಞಾನಮಾನ ಆಯ್ತಾ ನೋಡು, ಏಟಾರ ಮರ್ಯಾದಿಲ್ದಂಗೆ ಆಡ್ತಾಳೆ. ಅಯ್ಯಪ್ಪ ದೇವ್ರೆ.
ಬಿಸಿನೀರ್ ತಗ ಬಾ ಅಂದ್ರೆ ಇನ್ನೂ ಏನು ನೋಡ್ಕೊಂಡು ನಿಂತಿದೀಯಾ? ಹೋಗ್ ತಕ ಬರೋಗು.
ತಕ ಬರಬೇಡ ಇರಡೆ ಪುಟ್ಟಿ, ಈ ಲೌಡಿ ಜಾಸ್ತಿ ಆಗೈತೆ ಯಾಕೋ.
ಯಾಕವ್ವ ಏನಾಯ್ತು?
ಅಲ್ಲ ಕಣಿ, ನಿನ್ಗೊಂದು ದ್ರವಷ್ಟ ಆರ ಮಾನ ಮರ್ಯಾದೆ ಬೇಡವಾ? ಈಗ ಮನ್ ಮೊನ್ನೆ ನಾಯಿ ಒದೆ ತಿಂದಂಗೆ ತಿಂದಿದ್ದೀನಿ ನಿಮ್ಮ ಅಪ್ಪಂತವ, ಇನ್ನೂ ಸರಿಯಾಗಿ ನಡಿಯೋಕ್ಕಾಗಕ್ಕಿಲ್ಲ ಗೊತ್ತಾ? ಹಂಗೆ ಕಾಲ್ನ ಎಳ್ದಾಡ್ಕೊಂಡ್ ತಿರುಗ್ತೇವನಿ, ಸೊಂಟಕ್ಕೆ ಬಗ್ ಬಗ್ಗಿಸ್ಕೊಂಡು ಹಂಗೆ ಗುಡ್ಡ ಬಡ್ಡ ಗುಡ್ಡ ಬಡ್ಡ ಅಂತ ಹಿಡ್ದವನಿ. ಆ ನಿನ್ನ ಮಗಳೇ ಅಲ್ಲ ನನ್ನ ಪಾಲಿ ಸತ್ತೋದೆ ಅಂತ ಅಂದವನಿ. ಆ ನಿಮ್ಮ ಬಾವಂಗುವೆ ಸುದ್ದಿ ಗೊತ್ತಾಗಿರೋ ಹಂಗೈತೆ, ಏಳ್ದನೇ ಇರ್ತಾಳೆ ಶಾಂತ, ಗೊತ್ತಾಗಿರ್ತದೆ. ನೀನು ಒಳಗಿರೋದು ಇವೆಲ್ಲನೂ ಗಮನಿಸಿದ್ರೆ ಗೊತ್ತಾಗ್ಬಿಡ್ತದೆ. ಅವತ್ತಿನಂತೆ ಮನೆಗೆ ಬರ್ತಾರಲ್ಲ ರಾತ್ರಿಯ, ಗೊತ್ತಾಯ್ತದೆ ಎಂಥವ್ರಿಗಾದ್ರೂ. ಈಗ ಯಾರು ಗೊತ್ತಾಗ್ಲಿ ಬಿಡ್ಲಿ, ಒಳಗೆ ಬಂದ್ರು ಹೆಂಗ್ ಮಕ ತೋರ್ತೀಯ? ನೀ ನಾಚ್ಕಕ್ಕಲ್ವ ನಿಂಗೆ ಇಲ್ಲಿ ಬಂದು ಕೂತಿದ್ಯಲ್ಲ? ಹೇಳಿದೀನಿ ಒಂದು ವಾರ ಒಳಗಿರು, ಆಮ್ಯಾಕೆ ವಿಷಯ ಹಳೇದಾಯ್ತಾ ಆಯ್ತಾ ಆಯ್ತಾ ನಿಧಾನಕ್ಕೆ ಇದು ಮಾಡಿವಂತೆ ಅಂತ. ಇಲ್ಲ ಏನು ಹಾಗೆ ಇಲ್ಲ ಅನ್ನೋ ಬಂದು ಏಳು ದಿಮಾಕಾಗಿ ಬಿಸಿನೀರು ತಕ ಬಾ ಬಿಸಿನೀರು ತಕ ಬಾ ಅಂತೀಯಲ್ಲ, ಹಾಂ ನಾಚ್ಕಕ್ಕಲ್ವ ನಿಂಗೆ?
ಏನಾಯ್ತು ಪುಟ್ಟಿ, ಇವಳು ಯಾಕೆ ಬಂದು ಕೂತವಳೆ?
ಏ ಅವಳಿಗೆ ರೂಮಲ್ಲಿ ಶೆಕೆ ಆಯ್ತದಂತೆ, ಅದಕ್ಕೆಯ ಇಲ್ಲಿ ಮುಂದೆ ಕೋಣಿಗೆ ಬಂದು ಕೂತ್ಕೊಂಡು ಬಿಸಿನೀರು ಕೊಡು ಅದು ಕೊಡು ಇದು ಕೊಡು ಅನ್ಕೊಂಡು ಜೋರ ಮಾತಾಡ್ತಿದ್ಲು. ಅಟೊತ್ತಿಗೆ ಅವನು ಬಂದ್ಲ, ಅದಕ್ಕೆ ಅವು ಬೈತಾವಳೆ, ಬಾವನು ಅಪ್ಪನ ಯಾರ ಬಂದರೆ ಏನಂತಾರೆ, ಒಂದು ವಾರ ತಾನೆ ಮನ್ ಮನೆ ತಾನೇ ಒತ್ತೆ ತಿಂದಿದ್ದೀನಿ ನಿಮ್ಮ ಅಪ್ಪಂತ ಸರಿಯಾಗಿ ನಿಂಗೆ ನಾಚ್ಕಾಕಲ್ವ ಅಂತ ಬೈತಾ ಕೂತವಳೆ. ಅವಳಿಗೆ ನಾಚ್ಕಾಕಲ್ಲ ಕಣೆ ಯಾಕೆ ಇವೆಲ್ಲ ಏನು ನಾಟ ಮಾತಲ್ಲ, ಎಂತೆಂಥವೋ ನಾಟಿಲ್ಲ ನೀವು ನಾಡ್ತವ, ನಮ್ಮ ಅವ್ವಂಗ್ ಬುದ್ಧಿ ಇಲ್ಲ ಆಟೆಯ.
ಹೌದೇ ಅವ್ವ, ಏನಾರ ಮಾಡ್ಕೊಳ್ಳಿ ಸುಮ್ಕಿರ್, ನೀ ನಾನು ಮಾತ್ರ ಮಾತಾಡಕ್ಕಿಲ್ಲ ಕಣವ, ಮಾತಾಡೋದು ಬೇಡ, ನಮ್ಮ ಅವ್ವ ಅಂತ ಸರಿ ಸರಿಯಾಗಿ ಅನ್ನಿಸ್ಕೊಳ್ಳೋದು ಬೇಡ. ಅದೇನೋ ಅಂತಾರಲ್ಲ, ಅವಳು ಶುರು ಮಾಡ್ತಾಳೆ, ಮುಕ್ತಾಯ ಮಾಡೋದು ಮಾತ್ರ ನನ್ನಿಂದವ. ಅದು ಯಾಕೆ ಬೇಕು ಕೇಳಿ ಕೇಳಿ ಮಂಗಳಾರತಿ ಮಾಡಿಸ್ಕೊಳ್ಳೋದು, ಸುಮ್ಮನೆ ನಿಂತ್ಕೊಂಡು ನೋಡ್ತೀನಿ ಆಟೆ, ನಾನೇನು ಮಾತಾಡಕ್ ಹೋಗಕ್ಕಿಲ್ಲ ಕಣವ.
ಯಾ ನೀನು ಯಾಕೆ ಮಾತಾಡಕ್ ಹೋಯ್ತೆ ಬಾ, ಅವನೇ ಹೋಗಿ ತಗೋ ತೊಳ್ಕೊಂಡು ಸರಿಯಾಗಿ. ಅವಳಿಗೆ ಯಾರೇನಂದ್ರು ನಾಚಿಕಿಲ್ಲಕಂತ ಬಾರೆ ಅಕ್ಕ, ಥೋ ಇವಳ್ದು ಒಂದು ಜನ್ಮೆ ಅಕ್ಕ ಅಂತ ಹೇಳ್ಕೊಳಕ್ಕೆ ನನಗೆ ನಾಚಿಕೆ ಆಯ್ತದೆ. ಏನ್ ಮಾಡ್ತೀಯ ಇವಳು, ಜೊತೆ ಬಿಟ್ಟವಳಲ್ಲ, ಬಿಡಂಗಿಲ್ಲ ಇದು ಮಾಡಂಗಿಲ್ಲ. ನಮ್ಮವ್ವ ಮಾತ್ರ ಅದು ಏನಪ್ಪ ಅದೇನೋ ಒಂಥರ ಕುರುಡಾ ಬಿಟ್ಟವಳು, ಅವಳಿಗೆ ಏನು ಅರ್ಥವೇ ಆಗೋಲ್ದು.
ಅಲ್ಲ ಕಣವ, ಈಗ ನಾನು ಏನ್ ಮಾಡ್ದೆ ಅಂತ ಬಂದ್ ಬಂದೊಳೆ ಬೈತಾ ಇದೀಯಾ? ಏ ನೀಂದೊಳೆ ಕತೆ ಆಯ್ತವ, ಕೂರಂಗಿಲ್ಲ ಬಿಡಂಗಿಲ್ಲ. ನಂಗೆ ರೂಮಲ್ಲಿ ಆಯ್ತಾ ಇಲ್ಲ ಕಣವ, ಮೂರ್ ದಿವಸದಿಂದ ರೂಮಲ್ಲಿ ಕೂಡಾಕಿದೀಯಲ್ಲ, ಅದೇ ನೀರಕ್ಕಾಯ್ತತೆ ರೂಮಲ್ಲಿ? ಆ ಕಿಟಕಿ ಟೇಟಾಗ್ಲ ಕಿಟಕಿ ಐತೆ, ಏನಿಲ್ಲ, ಈ ಜನ ಕಾಣಕ್ಕಿಲ್ಲ ಏನಿಲ್ಲ, ನಾನು ಒಬ್ಳ ದೇವ್ದಂಗ್ ಬಿತ್ಕೊಳಕ್ಕೆ. ಏ ಒಳಗವ ನಂಗೆ ಆಗಕ್ಕಿಲ್ಲ ಕಂತೆ, ನನಗೆ ಗಾಳಿ ಇರ್ಬೇಕು, ಅದಕ್ಕೆ ಬಂದು ಕೂತಿದ್ದೀನಿ ಇಲ್ಲಿ.
ಲೇ ಹೇಳದ ಅರ್ಥ ಮಾಡ್ಕೊಳ್ಳೋದು ದರ್ದ್ರ ಬಿಡದೆ, ನನಗಂತೂ ಸಾಕಾಗೋಗೈತೆ ನಿನ್ನ ಜೊತೆ ಬೆಂದು ಬೆಂದು. ಹಸಿ ಮೈ ಕನ್ನಡ ನಿಂದು, ಮೊನ್ನೆ ತಾನೇಯ ಪುಡಿ ಕೊಟ್ಟು ಮೈ ಇಲ್ದಿದ್ಯಾ, ನಿನಗೇನು ಒಂಚೂರು ಏನು ಅನ್ಸಕ್ಕಿಲ್ವೇ? ಹಿಂಗೆ ಬಂದು ಗಾಳಿ ಕುತ್ಕೋತಾರ? ಭಾರಿ ಒಳ್ಳೇದ ಇವೆಲ್ಲವ. ಈ ಹೋಗ್ಲಿ, ಯಾರು ಬಂದ್ರೆ ಏನು ಎತ್ತ ಏನಾರ ಜ್ಞಾನ ಅದ? ಆ ಹುಡುಗಿ ಮಾಡ್ಕೊಡೋದ ಹುಡುಗಿ ಮಾಡ್ಕೊಡ್ತದೆ ಎಲ್ಲ ಬಿಸಿ ಬಿಸಿದ ತಿಂದು ಬಿತ್ಕೊಳಕ್ ನಿನಗೆ ರಾಗ ನೋಡು. ಇಲ್ಲಿ ಬಂದು ಕೂತವಳು, ಬಿಸಿನೀರು ಕೊಡು ಅದು ಕೊಡು ಅಂತ ಮಾರಾಣಿ ಹಂಗೆ ಎದ್ದೊಳಗೆ ನಡಿಯಣೆ ಒದ್ಬಿಟ್ಟನಿ ಅದಿಗೆ.
ಏ ಸುಮ್ಕಿರಮ್ಮ, ನೀನು ಏನ್ ತಲೆ ತಿಂತೀಯ ಹಂಗೆ? ಏನು ಒಳ್ಳೆ ಅದಾಗೈತೆ ಇದಾಗೈತೆ ಅನ್ಕೊಂಡು ಯಾವಳಾರ ರೂಮಲ್ಲಿ ಇರಕ್ಕಾಯ್ತತೆ? ಏನು ಆಗಕ್ಕಿಲ್ಲ ಕಣ್, ಸುಮ್ಮನಿರು, ಏನು ಹೊರಗೆ ಹೋಗಕ್ಕಿಲ್ಲ. ನೀನ್ ದೊಳ್ಳೆ ಕತೆ ಆಯ್ತು, ನನಗೆ ಆಗಕ್ಕಿಲ್ಲ ಕಣ ರೂಮಲ್ಲಿ ಇರಕ್ಕೆ, ನಾನು ಇಲ್ಲೇ ಕುತ್ಕೊಳ್ಳಳೆಯ. ಬರ್ಲಿ ಬಿಡು, ಅಪ್ಪ ಬಂದ್ರೆ ಏನಾಯ್ತದೆ, ಬಾವು ಬಂದ್ರೆ ಏನಾಯ್ತತೆ? ಏನು ಇಷ್ಟು ದಿನ ಇರ್ಲಿಲ್ವೇ? ಇಷ್ಟು ದಿನ ಅಪ್ಪ ಏನು ನೋಡ್ತಿತ್ತಿಲ್ವೇ, ಬಾವನ್ ನೋಡ್ತಿತ್ತಿಲ್ವೇ, ಯಾರನ್ನ ನೋಡ್ತಿತ್ತಿಲ್ವೇ, ಮಾತಾಡಿಸ್ತಿತ್ತಿಲ್ವೇ? ನಿಂದೊಳ್ಳೆ ಗೋಳು, ಸುಮ್ಮನಿದ್ದು ಬಿಡು ಹೇಳ್ತೀನಿ. ಅವ್ವ ನನ್ನ ಚಟ್ನಿ, ಅವ್ವ ನಾಚ್ಕಿಲ್ದಂಗೆ ಹೆಂಗೆ ಮಾತಾಡ್ತಾಳೆ ನೋಡವೋ ದೇವ್ರೆ. ಈಗಲೇ ಹಿಂಗೆ ಅವಳು, ಮುಂದಕ್ಕೆ ಹೆಂಗವ ಈಗ ಗೊತ್ತಾಗಕ್ಕಿಲ್ಲ ನಮ್ಮ ಅವ್ವಂಗೆ, ಮುಂದಕ್ಕೆ ಗೊತ್ತಾಯ್ತದೆ ಬಾ. ನನ್ನಂತ ನನ್ನವಳು ಗಂಡು ಮನೆ ಬಿಟ್ಕೊಟ್ಟು ಬಂದು ಇಲ್ಲಿದ್ಯಾ, ಗಂಡು ಮನೆ ಬಿಟ್ಕೊಟ್ಟು ಬಂದು ಇಲ್ಲಿದ್ಯಾ, ಅದಕ್ಕೆ ಹೆಂಗೆ ಮಾತಾಡ್ತೀಯ ಅಂತವ. ಈಗ ಗೊತ್ತಾಯ್ತದ ಬಾ, ನಾನು ಗಂಡು ಮನೆ ಬಿಟ್ಕೊಟ್ಟು ಇಲ್ಲಿದ್ರು ಗಂಡನ ಜೊತೆ ನ್ಯಾಯವಾಗಿದ್ದೀನಿ. ಇವಳ ಕತೆ ನೋಡಿವಂತೆ, ಮದುವೆ ಆದ್ಮೇಲೆ ಏಳು ತಪ್ಪೋಗ್ಬೇಕು ನಮ್ಮ ಅವ್ವ ತೀರ್ಮಾನ ಮಾಡಕ್ಕೆ, ಅದ ನೋಡಿವಂತೆ. ಈಗೇನು ಹೇಳ್ತೀಯ?
ಏ ಇವಳೊಬ್ಳು ಮದುವೆ ಆದ್ಮೇಲೆ ಹೋದ್ಲು, ಯಾರು ಮದುವೆ ಆಯ್ತಾರೆ ಇವಳು? ಅರ್ಧ ಊರಿಗೆ ಸುದ್ದಿ ಗೊತ್ತಾಗದೆ ಇವಳು ಯಾರು ಮದುವೆ ಆಯ್ತಾರೆ ಅಕ್ಕ? ಇವಳು ಹಾಳಾಗೋಗ್ಲಿ, ನಾನು ಮದುವೆ ಆಗೋದು ಅನುಮಾನ್ಮಯ ಇಲ್ಲಯ್ಯ, ನಾವು ಪರ್ಮನೆಂಟು ಅನ್ಕೊಬಿಡು. ಏನಿಲ್ಲ, ಇವಳು ಮದುವೆ ಆಗಕ್ಕಿಲ್ಲ, ನನ್ನ ಮದುವೆ ಆಗಕ್ಕೆ ಬಿಡಕ್ಕಿಲ್ಲ. ಈ ಒಟ್ಟಾರೆ ನಮಗೆ ಈ ಹಣೆ ಬರ ತಪ್ಪಿದ್ದಲ್ಲ ಆಟೆಯ. ಅಯ್ಯೋ ನೀನಿನ್ನು ಮದುವೆ ಆದ್ಮೇಲೆ ಹೋದೆ.
ಏ ಸುಮ್ಮ ಕೂತ್ಕೋ. ಅವಳ ಮದುವೆ ಆಯ್ತೋ ಇಲ್ವೋ ಗೊತ್ತಿಲ್ಲ, ನಿನ್ನ ಮದುವೆ ಮಾತ್ರ ಅವು ಮಾಡ್ದ ಹೋದ್ರು ನಾನೇ ಮಾಡ್ತೀನಿ. ನಿನ್ನ ಮದುವೆ ಮಾಡೇ ತೀರ್ತೀನಿ, ಬಿಡಕ್ಕಿಲ್ಲ ನಾನು. ನಿನ್ನ ಈ ಮನೇಲಿ ಹಿಂಗೆ ಜೀವನ ಪರ್ಯಂತ ಅಣುಗ್ಲತ್ತಾಕ್ಬಿಟ್ಟೆನ ನಾನು? ಇಲ್ಲ, ನಿನ್ನೊಂದು ದಡ ಸೇರ್ಸೇ ಸೇರಿಸ್ತೀನಿ ಪುಟ್ಟಿ, ನೀನು ಯೋಚನೆ ಮಾಡಬೇಡ. ನಾನು ಬದುಕಿರೋವರೆಗೂ ನೀನು ಯೋಚನೆ ಮಾಡಬೇಡ, ನಾನಿದ್ದೀನಿ ನಿನಗೆ. ಆಯ್ತು ಬಿಡಿ ಅಕ್ಕ, ಅದು ನಂಗೆ ಗೊತ್ತು ಕಂತೆ. ಈಗ ಯಾಕೆ ಅವೆಲ್ಲ ಮಾತು ಬಿಡು. ಹೆಂಗೋ ನಮ್ದು ಏನು ಬರ್ದೈತೆ ಹಣೆ ಮೇಲೆ ಅದು ಅನ್ಭವಿಸ್ಕೊಂಡು ಹೋಗ್ಬೇಕಟ್ಟೆ, ಸುಮ್ಕಿರು. ಲೋಪರ್ ಲೌಡಿ, ನಿನಗಂತೂ ಉಗುದು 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 ನನಗೆ ಒಂಥರ ನನ್ನ ಮೇಲೆ ನನಗೆ ಎಸ್ಕೆ ಆಗ್ಬಿಟ್ಟದೆ. ನಾನಾ ಹಿಂಗೆಲ್ಲ ಮಾತಾಡೋಳು, ನಾನಾ ಹಿಂಗೆಲ್ಲ ಅನ್ನೋಳು ಅಂತ. ನೀನು ಏನು ಛಲ ಕುಲ ಮಾನ ಮರ್ಯಾದೆ ಯಾಕೋ ಬದುಕೇ ಇಲ್ಲ ಅನ್ನಿಸ್ತದೆ. ಎದ್ದು ಒಳಗೆ ನಡೀತೀಯ, ಎಲ್ಲಿಂದ ಜಾಸ್ತಿ ಒದಿರ ನೀರೆಲ್ಲ ನೀರು ಬೇಕಂತ ನೀರು ಕುತ್ಕೊಂಡು ಕೇಳಕರ ನಾಚ್ಕಾಕಲ್ವ ನಿನ್ಗೆ ಹಿಂಗೆ ಆ ಹುಡುಗಿರ್ ಮುಂದೆ? ಏ ಥೂ. ನೋಡೆ ಪುಟ್ಟಿ, ಅವಳು ರೂಮ್ ಒಳಗಿದ್ದಾಗ ಕೇಳಿದ್ರೆ ತಕೊಂಡೋಗಿ ಕೊಡು. ಈಚೆ ಕಡೆ ಕುತ್ಕೊಂಡು ಏನು ಕೇಳಿದ್ರು ಕೊಡು, ಬೇಡ ಸುಮ್ಕಿದ್ ಬಿಡು. ಅವಳು ಈಚೆ ಕಡೆಗೆ ಬಂದ್ರೆ ಯಾರು ಮಾತಾಡ್ಸಕ್ ಹೋಗ್ಬೇಡಿ. ರೂಮ್ ಒಳಗಿದ್ದಾಗ ತಕೊಂಡೋಗಿ ಕೊಡು, ಇಲ್ಲ ಅಂದ್ರೆ ಸುಮ್ಕಿದ್ ಬಿಡು. ಸರಿ ಕಣಮ್ಮ, ಆಯ್ತು. ಇನ್ನೂ ಕೂತಿದ್ಯಲ್ಲ, ಎದ್ದು ಒಳಗೆ ನಡಿತೀಯ ಇಲ್ವಣೆ? ನಿಮ್ಮ ಅಪ್ಪನ ನಿಮ್ಮ ಭಾವನ ಯಾರ ಬಂದರು ನನಗೆ ಎದೆ ಹೊಡ್ಕತ ಕೂತದೆ. ಎದ್ದು ಒಳಗೆ ನಡಿ, ನಿಮ್ಮ ಮಕ ಬಿದ್ದಾಗ.
ನೀನ್ ಯಾಕೆ ಹಿಂಗ್ ನಾಯಿ ಕಡ್ದಳಂಗ ಆಡ್ತೀಯವ? ಯಾಕೋ ಇತ್ತೀಚೆಗೆ ಒಳ್ಳೆ ನೆಮ್ಮದಿ ಇಲ್ದಂಗ ಆಡ್ತೀಯ. ನನ್ಗಂತೂ ಅಲ್ಲಿದ್ರು ನೆಮ್ಮದಿ ಇಲ್ಲ, ಇಲ್ಲಿದ್ರು ನೆಮ್ಮದಿ ಇಲ್ಲ, ಬರೀ ನಿನ್ ಕಾಟ್ವೆ ಆಗೋಯ್ತು. ಹೋಗು, ಹೋಯ್ತೀನಿ.
ಹೋಗ್ ಮೊದಲೇ ಎದ್ದೋಗು, ಇಲ್ಲಿ ನನ್ನ ಕಣ್ಣು ಮುಂದೆ ಮಾತ್ರ ನಿಂತ್ಕೋಬೇಡ ಅಟೆ. ಆಮೇಲೆ ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ. ಏನೋ ಅದೇನೋ ಹೇಳ್ತಾರಲ್ಲ, ಒಳ್ಳೆ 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 ಅಂದ್ರೆ ಒಳ್ಕೊಳ್ಳೊಳಗೆ ಬಂದು ಹುಚ್ಚ ಹೋಯ್ದಂತೆ, ಹಂಗಾಯ್ತು ನಿನ್ನ ಕತೆ. ನಾನೇನೋ ಬಿಡು ಹೋಗ್ಲಿ ಬಿಡು ಹೋಗ್ಲಿ ಅಂತ ಸುಮ್ಕಿದ್ದಷ್ಟು ದುಮೀರ್ ನಡೀತಾ ಇದೆಯೇ. ಏನೇ ಆದ್ರೂ ಹೊಸಿ ಛಲಕುಲ ಇರಬೇಕು ಮನುಷ್ಯನಿಗೆ. ನೀನೇನು ನೋಡ್ತೇನೆ ನನ್ನ ಹೊಟ್ಟೆಗೆ? ಎದ್ದು ನಡಿಯೋಣ ಫಸ್ಟು.
ಸರಿ ಹೋಯ್ತೀನಿ ಬಿಡವ, ನೀನ್ ಯಾಕೆ ಹಂಗ ಆಡ್ತೀಯ ಒಳ್ಳೆ? ಆದ್ರೂ ಇತ್ತೀಚಾಗ ಯಾಕೋ ನೀನು ತೀರಾ ಅತಿಯಾಗಿ ಆಡ್ತಾ ಇದೀಯ ಕಣವ. ಏ ನನಗೆ ಏಟ್ ಬೇಜಾರಾಯ್ತೈತೆ, ಒಂಚೂರು ಮನ್ಸಿಗೆ ತಕ್ಕಲ್ದಂಗೆ ಬಾಯಿಗೆ ಬಂದಂಗೆ ಮಾತಾಡ್ತೀಯ ನನಗೆ. ನಾನೇನ್ ಅಂತದ್ ಮಾಡಿದೀನಿ ಅಂತ ಹಂಗ ಆಡ್ತೀಯ ಏನೋ ಕಾಣೆ.
ನೋಡೆ ಅಕ್ಕ, ಈಟೆಲ್ಲ ಆದ್ಮೇಕು ತಿರುಗು ಸೊವ್ವಂಗೆ ಹೆಂಗಂದ್ಬಿಟ್ಟು ಹೋಯ್ತಾಳೆ. ಆದ್ರೂ ಇವಳು ಒಂದು ಹೊತ್ನಲ್ಲಿ ಉಡ್ತಾಳೆ ಕಣ್ ಬಿಡೆ ಅಕ್ಕ. ಯೋನೇ ಆದ್ರೂ ಒಂದೊಂದಪ್ಪ ಅವಳೇ ಸರಿ ಅನ್ನಿಸ್ತದೆ. ಯೋನೈತೆ ಧೈರ್ಯವಾಗಿ ಹೇಳ್ಬಿಟ್ಟು ಅಂದ್ಬಿಟ್ಟಾರವ ಅತ್ಲಾಗಿ ಆ ಮನ್ಸ ಹಗುರ ಮಾಡ್ಕೊಬಿಡ್ತಾಳೆ. ನಾವು ಎಲ್ಲೂ ಬಾಯಿನೇ ತೆಗಿಯಕ್ಕಿಲ್ಲ, ಒಂದು ಬಾಯಿ ಹಿಂಗೆ ಇರ್ದಾರು ಎರಡು ಬಾಯಿ ಮಾಡ ಹಿಂಗೆ ತುಟಿ ತೆಗಿಯಕ್ಕಿಲ್ಲ ಕಣಕ್ಕ. ಅದಕ್ಕೆ ಎಲ್ಲರೂ ನಮ್ಮನ್ನ ಹಾಕೊಂಡು ಆ ಕಡೆನೂ ಗುಮ್ತಾರೆ ಈ ಕಡೆನೂ ಗುಮ್ತಾರೆ. ಯಾರು ಏನೇ ಮಾಡಿದ್ರು ಕೊನೆಗೆ ಅನ್ನಿಸ್ಕೊಳ್ಳೋರು ನಾವೇ ಆಯ್ತೀವಿ. ನೋಡು, ಅವ್ಳು ತಿರುಗಿಸಿ ಇಟ್ಟೆಲ್ಲ ಮಾಡಿದ್ರು ತಿರುಗಿಸಿ ಹೆಂಗೆ ಅಂದೋರ್ದು ಸುಮ್ಮನೆ ಇಟ್ಕೊಂಡು ಹೋಗುವ. ಇಂಥವ್ರಿಗೆ ಕಾಲ ಕಣಕ್ಕ ಈಗ.
ಅಯ್ಯ, ಅದು ನಿಂಗೆ ಈಗ ಗೊತ್ತಾಯ್ತಾ ಅದೇ ನನಗೆ ಗೊತ್ತಾಗಿ ಅಪ್ಪರ ದಿನ ಆಗೋಯ್ತು. ನಾನು ಅದಕ್ಕೆ ತಲೆ ಕೆಡ್ಸ್ಕೊಳಕ್ಕಲ್ಲ, ಸುಮ್ಮನೆ ನೋಡ್ತೀನಿ ಸುಮ್ಕಾಯ್ತೀನಿ, ನೋಡ್ತೀನಿ ಸುಮ್ಕಾಯ್ತೀನಿ. ಅದೇನೋ ಹೇಳ್ತಾರಲ್ಲ ಹಂಗೆ, ಯಾರು ಶಂಕದಿಂದ ಬಂದರೆ ತೀರ್ಥವಂತ ಯಾರು ಅನ್ಬೇಕು ಅವ್ರು ಅಂದ್ರೆ ಸುಮ್ಕಾಯ್ತಾರೆ. ನಮ್ಮಂಥವೆಲ್ಲ ಮಾತಾಡಿದ್ರೆ ಹಂಗೆ ನಾಯಿ ಕಲ್ಲು ನೋಡ್ದಂಗೆ ನಮ್ಮ ಕೆಟ್ಟಾಗಿ ಬೈದು ಬಾಯಿ ಮುಚ್ಚಿಸ್ತಾರೆ. ಸುಮ್ಕಿರ್.
ಅದು ದಿಟ್ವಯಕ್ಕಂತ ಬಿಡು.
ನಮಸ್ತೆ ಸ್ನೇಹಿತರೆ, ಈ ಕಥೆಯ ಮುಂದುವರೆದ ಭಾಗವನ್ನು ನಾನು ನಾಳಿನ ಎಪಿಸೋಡಲ್ಲಿ ಹಾಕ್ತೀನಿ. ಇವತ್ತಿನ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಕಮೆಂಟ್ ಮಾಡಿ ಸ್ನೇಹಿತರೆ. ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ. ವಾಯ್ಸ್ ಎಲ್ಲ ಸ್ವಲ್ಪ ಕ್ಲಿಯರ್ ಆಗಿಲ್ಲ, ಯಾಕೆಂದರೆ ನಾನು ಹೊರಗಡೆ ಇದ್ದೀನಲ್ಲ, ವಿಡಿಯೋ ಮಾಡೋದು ತುಂಬ ಕಷ್ಟ. ಆದರೂ ಪ್ರಯತ್ನ ಪಟ್ಟು ನನ್ನ ಕೈಯಲ್ಲಿ ಆದಷ್ಟು ನಾನು ಮಾಡಿದ್ದೀನಿ. ದಯವಿಟ್ಟು ಏನೇ ತೊಂದರೆ ಇದ್ರೂ ತಪ್ಪು ತಿಳ್ಕೊಳ್ಳದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮಗೆ ಸಪೋರ್ಟ್ ಮಾಡಿ. ಹಾಗೆ ಹಳ್ಳಿ ಸೊಗಡನ್ನ ಕಾಪಾಡ್ಕೊಳ್ಳೋ ಅಂತ ಇವತ್ತಿನ ನನ್ನ ಒಗಟು ಏನಪ್ಪ ಅಂತ ಅಂದರೆ, ನಾಲ್ಕು ಕಾಲುಂಟು ಪ್ರಾಣಿಯಲ್ಲ, ಬೆನ್ನು ತೋಳುಂಟು ಮನುಷ್ಯನಲ್ಲ, ನಾನು ಯಾರು? ಉತ್ತರ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಉತ್ತರ ತಿಳಿಸಿ ಸ್ನೇಹಿತರೆ. ಧನ್ಯವಾದಗಳು.